Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಇನ್ನೇನು ನಮಗೆ ತುಂಬಾ ಹತ್ರದಲ್ಲಿದೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಮಗೆ ಬಹುಮುಖ್ಯವಾಗಿ ತಿಳ್ಕೊಬೇಕಾಗಿರುವಂಥದ್ದು ಕಳಸ ಸ್ಥಾಪನೆ. ಹಾಗಾಗಿ ಕಳಸದ ಒಳಗೆ ಹಾಕುವಂಥ ವಸ್ತುಗಳ ಬಗ್ಗೆ ನಾನಿವತ್ತು ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಇದು ತುಂಬಾನೇ ಮುಖ್ಯವಾದದ್ದು. ನಾವ್ ಏನೆಲ್ಲ ಪೂಜೆಗಳನ್ನ ಮಾಡ್ಬೋದು, ಡೆಕೋರೇಷನ್ ಮಾಡ್ಬೋದು, ಅಲಂಕಾರ ನಾವ್ ಏನೇ ಮಾಡಿದ್ರು ಕೂಡ ಕಳಸ ಸ್ಥಾಪನೆ ನಮಗೆ ಬಹುಮುಖ್ಯವಾದ ಅಂಶವಾಗಿರುತ್ತದೆ. ಹಾಗಾಗಿ ನಾನು ನೋಡಿ ಬನ್ನಿ ಈಗ ಪ್ರಾರಂಭ ಮಾಡೋಣಂತೆ. ಈಗ ಕಳಸ ಸ್ಥಾಪನೆಗೆ ನಮಗೆ ಮೊದಲು ನಾವು ಪ್ರಾರಂಭ ಮಾಡಬೇಕಾಗಿರುವಂಥದ್ದು ಅರಿಶಿಣ ಕುಂಕುಮದಿಂದ. ನಾವು ಕಳಸದ ಒಳಗೆ ಅರಿಶಿಣ, ಕುಂಕುಮ ಮತ್ತೆ ಅಕ್ಷತೆ ಸಿದ್ಧತೆ ಮಾಡ್ಕೋಬೇಕು ನೀವು. ನಾನು ಕೆಂಪು ಅಕ್ಷತೆ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ಶ್ರೀಗಂಧ, ಈಗ ಪ್ರತಿಯೊಬ್ರು ಕೂಡ ದಿನನಿತ್ಯ ನೀವು ಪೂಜೆಗೆ ನೀವು ಶ್ರೀಗಂಧ, ಅರಿಶಿಣ, ಕುಂಕುಮ, ಅಕ್ಷತೆ ಉಪಯೋಗಿಸ್ಕೊಳ್ತೀರಾ. ಅದು ಕೂಡ ನಾವು ಕಳಸದೊಳಗೆ ಹಾಕ್ಬೇಕಾಗಿರೋದ್ರಿಂದ ನಾವು ಆ ನಾಲ್ಕು ವಸ್ತುಗಳನ್ನು ನಾವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಅದರ ನಂತರದಲ್ಲಿ ನೋಡಿ, ಇದು ಗಂಗಾಜಲ. ಇದು ಪ್ರತಿ ಒಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಇದು ತುಂಬಾ ಬಹುಮುಖ್ಯವಾದದ್ದು. ಗಂಗಾಜಲ ತೆಗೆದುಕೋಬೇಕು. ಅದ್ರ ಜೊತೆಲಿ ಹಸುವಿನ ಗೋಮೂತ್ರ, ಅಂದ್ರೆ ನಿಮಗೆ ಗೊತ್ತಿರ್ಬೋದು ಗಂಜಲ, ಹಸುವಿನ ಗಂಜಲ. ಅದು ನಿಮ್ಗೆ ನಿಜವಾಗ್ಲೂ ಪ್ರಾಕೃತಿ ದತ್ತವಾಗಿ ನಿಮಗೆ ನಿಮ್ಮ ಮನೆ ಮುಂದೆ ಹಸು ಬಂತು ಅಂದ್ರೆ, ನಿಮ್ಮ ಮನೆ ಹತ್ರ ಹಸುಗಳಿತ್ತು ಅಂತಂದ್ರೆ ಅಲ್ಲೇ ನೀವು ತೆಗೆದುಕೊಂಡು ಬಂದು ನೀವು ಕಳಸದೊಳಗೆ ಹಾಕ್ಬೋದು. ಒಂದ್ ಪಕ್ಷ ನಿಮ್ಗೆ ಸಿಗದೆ ಹೋದಾಗ ಇದು ಕೂಡ ಗ್ರಂಥಿಗೆ ಶಾಪಲ್ಲೇ ಸಿಗುತ್ತೆ. ನಂತರದಲ್ಲಿ ರೋಸ್ ವಾಟರ್, ಇದು ಕೂಡ ನಿಮಗೆ ಗ್ರಂಥಿಗೆ ಶಾಪಲ್ಲೇ ಸಿಗುತ್ತೆ. ಈಗ ಪ್ರತಿಯೊಂದು ವಸ್ತುಗಳು ಕೂಡ ನಿಮಗೆ ಗ್ರಂಥಿಗೆ ಶಾಪಲ್ಲೇ ಸಿಗುತ್ತೆ. ನೀವು ಬೇರೆ ಎಲ್ಲೂ ಕೂಡ ಸರ್ಚ್ ಮಾಡೋ ಹಾಗಿಲ್ಲ. ಒಂದು ಪಕ್ಷದಲ್ಲಿ ಸಿಗದೆ ಹೋದಾಗ ನಿಮಗೆ ಆನ್ಲೈನಲ್ಲಿ ಕೂಡ ಶಾಪಿಂಗ್ ಮಾಡ್ಬೋದು. ಹಾಗೆ ಸುಣ್ಣ ನೋಡಿ, ಸುಣ್ಣ ಬಹುಮುಖ್ಯವಾಗಿ ನೀವು ಸಿದ್ಧತೆ ಮಾಡ್ಕೊಳ್ಳೇಬೇಕು. ಯಾಕೆ ಅಂತಂದ್ರೆ ನಾವು ಅಮ್ಮನವ್ರಿಗೆ ದೃಷ್ಟಿ ಆಗ್ಬಾರ್ದು ಅಂತೇಳಿ ಸುಣ್ಣವನ್ನು ಹಚ್ಚಿ ನಂತರದಲ್ಲಿ ನಾವು ಕಳಸ ಸ್ಥಾಪನೆ ಮಾಡ್ಕೊಳ್ತೇವೆ. ಹಾಗಾಗಿ ನಾವು ಸುಣ್ಣವನ್ನು ಕೂಡ ಸಿದ್ಧತೆ ಮಾಡ್ಕೋಬೇಕು. ಹಾಗೇನೆ ಒಂದು ಫೈವ್ ರುಪ್ ಒಂದು ಫೈವ್ ರುಪೀಸ್ ಕಾಯಿನ್ ಅಥವಾ ಒಂದು ಬೆಳ್ಳಿ ಕಾಯಿನ್, ಅದು ಒಂದು ನೀವು ಸಿದ್ಧತೆ ಮಾಡ್ಕೋಬೇಕು. ಹಾಗೇನೆ ಕೇಸರಿ, ಕೇಸರಿ ನಮಗೆ ಕೇಸರಿ ದಳಗಳು ನಾವು ಹಾ ಅಂದ್ರೆ ಲಕ್ಷ್ಮೀ ಅಮ್ಮನವ್ರು ನಾವು ಹಾಲನ್ನು ಇಟ್ಟಾಗ ಆ ಹಾಲಿನೊಳಗೆ ಕೇಸರಿ ದಳಗಳನ್ನು ಹಾಕಿ ನಾವು ಲಕ್ಷ್ಮೀ ಅಮ್ಮನವ್ರಿಗೆ ಪ್ರಸಾದವಾಗಿ ಇಡಬೇಕಾಗುತ್ತದೆ. ಹಾಗಾಗಿ ಕೇಸರಿ ದಳವನ್ನು ತೆಗೆದುಕೋಬೇಕು. ಅದ್ರ ಜೊತೆಲಿ ನಾವು ಕಳಸದ ಒಳಗೂ ಕೂಡ ನಾವು ಕೇಸರಿ ದಳಗಳನ್ನು ಹಾಕಬೇಕು. ಹಾಗೆ ಪಚ್ಚ ಕರ್ಪೂರ, ಜಾವತ್ ಪೌಡರ್ ನಿಮಗೆ ಎರಡು ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಆ, ನೋಡಿ, ಇದು ಗೊರಂಚನ್ ಅಂತಾರೆ. ಇದು ನಮಗೆ ಆರೆಂಜ್ ಅಂದ್ರೆ ಕೇಸರಿ ಬಣ್ಣದಲ್ಲಿ ಬರುತ್ತೆ. ಇದು ಸಾಸಿವೆ ಕಾಳಿನಷ್ಟು ದಪ್ಪ ಇರುತ್ತೆ ಅದು. ಹಾಗೇನೆ ಅಡಿಕೆ, ಹಾಗೇನೆ ಜಾವತ್ ಪೌಡರ್ ಅಲ್ಲಿ ನಿಮಗೆ ಪೇಸ್ಟು ಸಿಗುತ್ತೆ, ಹಾಗೆ ಪೌಡರ್ ಸಿಗುತ್ತೆ. ಎರಡರಲ್ಲಿ ಒಂದು ತೆಗೆದುಕೋಬಹುದು. ಆಮೇಲೆ ಏಲಕ್ಕಿ, ಏಲಕ್ಕಿ ಕೂಡ ನೀವು ಒಂದು ನಾ ಒಂದು ಮೂರು ಅಥವಾ ನಾಲ್ಕು ತೆಗೆದುಕೊಂಡ್ರೆ ಸಾಕು. ಆಮೇಲೆ ಲವಂಗ ನೋಡಿ, ಇದಿಷ್ಟು ನಿಮಗೆ ಬೇಕಾಗಿರುವಂತದ್ದು. ನಿಮಗೆ ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೇನೆ, ಅರಿಶಿಣ, ಕುಂಕುಮ, ಅಕ್ಷತೆ, ಶ್ರೀಗಂಧ, ಗಂಗಾಜಲ, ಅದ್ರ ಜೊತೆಲಿ ರೋಸ್ ವಾಟರು, ಹಾಗೇನೆ ಹಸುವಿನ ಗೋಮೂತ್ರ ಅಂದ್ರೆ ಗಂಜಲ, ಸುಣ್ಣ, ಆಮೇಲೆ ನಮ್ಗೆ ಒಂದು ಗೊರಂಚನ್ನು, ಅದ್ರ ಜೊತೆಲಿ ಜಾವತ್ ಪೌಡರು, ಕೇಸರಿ, ಪಚ್ಚ ಕರ್ಪೂರ. ಪಚ್ಚ ಕರ್ಪೂರ ಅಂತ ನಿಮ್ಗೆ ಹೇಳಲೇಬೇಕು. ಪಚ್ಚ ಕರ್ಪೂರ ಅಂತ ಬಂದಾಗ ಪಚ್ಚ ಕರ್ಪೂರನೇ ಬೇರೆ, ಮನೆಯಲ್ಲಿ ನಾವು ಕರ್ಪೂರ ಹಚ್ತೀವಲ್ಲ ಎರಡೂ ಬೇರೆ ಬೇರೆ. ಹಾಗಾಗಿ ನೀವು ಪಚ್ಚ ಕರ್ಪೂರ ಅಂತಾನೆ ತೆಗೆದುಕೋಬೇಕಾಗುತ್ತೆ. ನೋಡಿ, ಈ ತರ ಇರುತ್ತೆ.
ಅದ್ರ ಜೊತೆಲಿ ಅಡಿಕೆ, ಬ ಒಂದು ಬಟ್ಲ ಅಡಿಕೆ ತೆಗೆದುಕೋಬೇಕು. ಹಾಗೇನೆ ನಿಮಗೆ ಒಂದು ಒಂದು ಬೆಳ್ಳಿ ಕಾಯಿನು, ಅದ್ರ ಜೊತೆಲಿ ಯಾಲಕ್ಕಿ ಮತ್ತೆ ಲವಂಗ, ಇದಿಷ್ಟು ನೀವು ಒಂದು ಕಳಸದೊಳಗೆ ಹಾಕುವುದಕ್ಕೆ ಸಿದ್ಧತೆ ಮಾಡ್ಕೋಬೇಕು. ಇದು ಹದಿನಾರು ವಸ್ತುಗಳಾಗಿವೆ, ಇಷ್ಟು ಸಿದ್ಧತೆ ಮಾಡ್ಕೋಬೇಕು. ನಿಮಗೆ ಮತ್ತೊಂದು ಮಾಹಿತಿ ಕೊಡಬೇಕು. ತುಂಬಾ ಜನ ಕೇಳ್ತಾರೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಾರೆ, ಗೋಡಂಬಿ, ಉತ್ತತ್ತಿ ಅಂದ್ರೆ ಖರ್ಜೂರ ಎಲ್ಲವನ್ನು ಹಾಕಿ ಕಳಸದೊಳಗೆ ಇಡ್ತಾರೆ. ದಯವಿಟ್ಟು ಆ ತಪ್ಪನ್ನು ಮಾಡೋದಕ್ಕೆ ಹೋಗ್ಬೇಡಿ. ಯಾ ಅದು ಅದು ಹಾಕಿದಾಗ ಏನಾಗುತ್ತೆ ಅಂತಂದ್ರೆ, ನಾವು ಕಳಸದೊಳಗೆ ಹಾಕಿ ನಾವು ಪೂಜೆ ಮಾಡಿದಾಗ ಇವತ್ತು ಪೂರ್ತಿ ನಾವು ಒಂದ್ ದಿವಸ ಫುಲ್ ಇಡ್ ಇಟ್ಟಿರ್ತೀವಿ. ಶನಿವಾರ ತಪ್ಪರೆ ನಾವು ಕೆಲವೊಬ್ರು ಭಾನುವಾರ ವಿಸರ್ಜನೆ ಮಾಡ್ತಾರೆ, ಕೆಲವೊಬ್ರು ಶನಿವಾರ ವಿಸರ್ಜನೆ ಮಾಡ್ತಾರೆ. ಆ ಒಂದು ಸಮಯದಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಕಳಸದೊಳಗೆ ಕೆಟ್ಟು ವಾಸನೆ ಬರುತ್ತೆ. ನಮ್ಗೆ ಲಕ್ಷ್ಮೀ ಅಮ್ಮನವರ ಪೂಜೆ ಅಂತಂದ್ರೆ ತುಂಬಾ ಸುಗಂಧ ಭರಿತವಾದ ವಸ್ತುಗಳನ್ನೇ ಹಾಕಿರ್ಬೇಕಾಗುತ್ತದೆ. ಹಾಗಾಗಿ ಡ್ರೈ ಫ್ರೂಟ್ಸ್ ನೆಲ್ಲ ಹಾಕೋದಕ್ಕೆ ಹೋಗ್ಬೇಡಿ. ಈಗ ನಾನು ಏನ್ ತಿಳಿಸ್ಕೊಟ್ಟಿದ್ದೀನಿ ಆ ವಸ್ತುಗಳನ್ನ ಹಾಕಿ ನೀವು ಕಳಸ ಸ್ಥಾಪನೆ ಮಾಡ್ಕೊಳ್ಳಿ. ನೆಕ್ಸ್ಟ್ ದಿವಸ ನೀವು ಕಳಸ ವಿಸರ್ಜನೆ ಮಾಡಿದಾಗ ನೀವು ನೋಡಿ ಅದೆಷ್ಟು ಘಮ ಘಮ ಅಂತಿರುತ್ತೆ, ಆ ನೀರು ತುಂಬಾನೇ ಚೆನ್ನಾಗಿರುತ್ತೆ. ಆ ರೀತಿಯಾಗಿರ್ಬೇಕು. ಅದನ್ನ ನಾವು ಮನೆಗೆಲ್ಲ ಪ್ರೋಷಣೆ ಮಾಡಿದಾಗ ನಮ್ಗೆ ಅದ್ರ ಅದ್ರದ್ದು ಘಮ ಬರ್ತಾ ಇರುತ್ತೆ, ಆ ರೀತಿಯಾಗಿರ್ಬೇಕು. ಹಾಗಾಗಿ ಆದಷ್ಟು ಬೇರೆ ವಸ್ತುಗಳನ್ನ ಹಾಕೋದಕ್ಕೆ ಹೋಗ್ಬೇಡಿ. ನಾನು ತೋರಿಸಿದ ವಸ್ತುಗಳನ್ನೇ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ನಿಮ್ಗೆ ಆದಷ್ಟು ತಿಳಿಸೋದೇನಪ್ಪಾ ಅಂತಂದ್ರೆ ಡ್ರೈ ಫ್ರೂಟ್ಸ್ ಎಲ್ಲ ಬೇಡ, ಕೆಲವೊಂದು ವಸ್ತುಗಳು ಅಷ್ಟೇ ಸಾಕು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಕಳಸ ಒಂದು ಸ್ಥಾಪನೆಯ ಬೇಕಾಗಿರುವಂತ ವಸ್ತುಗಳು ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ತುಂಬಾ ಅಂದ್ರೆ ತುಂಬಾ ವಿಷಯಗಳಿದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ದಿನಕ್ಕೆ ನಾನು ಒಂದು ಒಂದಲ್ಲ ಎರಡರಿಂದ ಮೂರು ವಿಡಿಯೋಗಳನ್ನ ನಿಮ್ಗೆ ತಿಳಿಸ್ಕೊಡ್ಬೇಕು ಅನ್ಕೊಂಡಿದ್ದೇನೆ. ಎಲ್ಲರೂ ಕೂಡ ವಿಡಿಯೋಗಳನ್ನ ನೋಡಿ ನನಗೆ ಸಹಕಾರ ಕೊಡಿ. ಹಾಗೆ ನಿಮಗೆ ಬೇರೆ ಇನ್ನೂ ಏನೆಲ್ಲ ವಿಷಯಗಳು ಬೇಕು ಅನ್ನೋದನ್ನ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತ ಅದ್ರ ಬಗ್ಗೆ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.